ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಕುಣಿಗಲ್ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ತಾಲೂಕು ಗ್ರಾಮಾಂತರ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಗ್ರಾಮ ಲೆಕ್ಕಿಗರು, ಗ್ರಾಮಾಧಿಕಾರಿಗಳು ಆದ ಇವರುಗಳು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯ ಬೇಡಿಕೆ ಈಡೇರದಿದ್ದರೆ ಅನಿರ್ದಿಷ್ಟಾವಧಿ ಕಾಲ ನಾವು ಮುಷ್ಕರ ನಡೆಸುವುದಾಗಿಯೂ ಒತ್ತಡ ಹೇರಿದರು.
ಸರ್ ನಮಸ್ತೆ, ನನ್ನ ಹೆಸರು ಪುರುಷೋತ್ತಮ್ ಅಂತ. ಕುಣಿಗಲ್ ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಆಗಿದ್ದೀನಿ. ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಇವತ್ತು ನಾವು ಸಾಂಕೇತಿಕವಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಹಮ್ಮಿಕೋಬೇಕು ಅಂತ ಇವತ್ತು ಆರಂಭಿಸಿದ್ದೀವಿ. ಇದಕ್ಕೆ ಕಾರಣ ಏನು ಅಂತ ಅಂದರೆ, ಸರ್ಕಾರದಿಂದ ನಮಗೆ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾ ಇರೋದ್ರಿಂದ ನಮಗೆಲ್ಲ ಮೊಬೈಲ್ ತಂತ್ರಾಂಶದಲ್ಲಿ ಕೆಲಸ ಮಾಡಿ ಅಂತ ಹೊಸ ಆ್ಯಪ್ಗಳನ್ನ ಕೊಡ್ತಾ ಇದ್ದಾರೆ. ಆದರೆ ಅದನ್ನು ನಾವು ಯಾವುದನ್ನು ವರ್ಕ್ ಮಾಡಲ್ಲ ಅಂತ ಹೇಳಲ್ಲ ಸರ್, ಎಲ್ಲನೂ ವರ್ಕ್ ಮಾಡ್ತೀವಿ. ನಮ್ಗೆ ಅದಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ. ನಮಗೆ ಬೆಳಿಗ್ಗೆ ಏಳರಿಂದ ಸಂಜೆ ಎಂಟರ ತನಕನೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಎರಡು ಮೂರು ತಿಂಗಳಿಂದನೂ ಆಧಾರ್ ಸೀಡಿಂಗು, ಲ್ಯಾಂಡ್ ಬೀಟು ಮತ್ತು ಒನ್ ಟು ಫೈವ್ ಆಗ್ಬೋದು, ಮತ್ತು ಇವಾಗ ಬಗರ್ಹುಕುಂ ಆ್ಯಪ್ಗಳು ಕೊಟ್ಟು ಕೊಟ್ಟಿದ್ದಾರೆ. ಸುಮಾರು ಹದಿನೇಳು ರೀತಿ ನಮಗೆ ಆ್ಯಪ್ಗಳು ಈಗ ಆಲ್ರೆಡಿ ಡಿಸೈನ್ ಮಾಡಿಬಿಟ್ಟಿದ್ದಾರೆ ಸರ್. ಎಲ್ಲ ನಮ್ಮ ಸ್ವಂತ ಮೊಬೈಲ್ಗಳಲ್ಲೇ ನಾವು ಅದನ್ನು ಹಾಕೊಂಡು ಮಾಡ್ತಾ ಇರೋದ್ರಿಂದ ನಮಗೆ ನಮ್ಮ ಮೊಬೈಲ್ಗಳು ಕೂಡ ಎಲ್ಲ ಹ್ಯಾಂಗ್ ಆಗ್ತಾ ಇದ್ದಾವೆ, ಕೆಲಸಗಳು ಸರಿಯಾಗಿ ಆಗ್ತಾಯಿಲ್ಲ. ಮತ್ತು ಅಷ್ಟು ಆ್ಯಪ್ಗಳ ಕೆಲಸನೂ ಕೂಡ ಒಂದೇ ಸಮಯದಲ್ಲಿ ನಿಗದಿಪಡಿಸಿ ನಮಗೆ ಜಾಸ್ತಿ ಟೈಮ್ಗಳು ಕೊಡದೆ ಒಂದೇ ಸರಿ ಎಲ್ಲ ಆ್ಯಪ್ಗಳು ಕೆಲಸ ಮಾಡಿ ಅಂತ ಹೇಳಿ ಒತ್ತಡ ಇರ್ತಾರೋದ್ರಿಂದ ನಮ್ಗೆ ಇದೆಲ್ಲ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ನಾವು ಸಾಕಷ್ಟು ಸರಿ ಇದು ನಮಗೆ ಇದಲ್ಲದೆ ಇದು ಸಾಕಷ್ಟು ತೊಂದರೆಗಳಿದೆ ಸರ್. ನಮ್ಮ ಅಂತರ್ಜಿಲ್ಲಾ ವರ್ಗಾವಣೆನ ರದ್ದುಗೊಳಿಸಿದ್ದಾರೆ. ಮತ್ತು ನಮ್ಮ ಸೇವಾ ವಿಷಯ ವಿಷಯವಾಗಿ ಸಾಕಷ್ಟು ನಮ್ಗೆ ಬೇಡಿಕೆಗಳಿತ್ತು. ಇದನ್ನು ನಾವು ಕಳೆದ ಎರಡರಿಂದ ಮೂರು ವರ್ಷದ ತನಕ ಮೂರು ವರ್ಷದಿಂದ ನಾವು ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ನಾವು ವಿವಿಧ ಅಧಿಕಾರಿಗಳ ಮುಂದೆ ಮತ್ತು ಮಿನಿಸ್ಟರ್ಸ್ ಮುಂದೆಲ್ಲ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಯಾವ ಸರ್ಕಾರದಲ್ಲೂ ಕೂಡ ನಮಗೆ ಸರಿಯಾದ ರೀತಿ ಸ್ಪಂದನೆ ಬರದೇ ಇರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಸಂಘದ ನಿರ್ದೇಶ ನಿರ್ದೇಶನದಂತೆ ಇವತ್ತು ನಾವು ಸಹ ನಾವು ಮುಷ್ಕರ ಆರಂಭಿಸಿದ್ದೀವಿ ಸರ್. ಇದ್ರ ಬಗ್ಗೆ ಇವತ್ತು ಆರಂಭ ಆಗಿರ್ತಕ್ಕಂಥದ್ದು, ಇವತ್ತು ಒಂದು ದಿವಸ ನಾವು ತಾಲೂಕು ಕಚೇರಿ ಮುಂದೆ ಸ ಮುಷ್ಕರ ಮಾಡ್ತೀವಿ. ಇದು ಇವತ್ತೇನಾದ್ರು ನಮಗೆ ಸರಿಯಾದ ರೀತಿ ಸ್ಪಂದಿಸಿಲ್ಲ ಅಂತಂದರೆ ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಾಳೆ ಜಿಲ್ಲಾ ಮಟ್ಟದಲ್ಲಿ ಮುಷ್ಕರಕ್ಕೆ ಭಾಗವಾಗಬೇಕು ಅಂತ ಹೇಳಿದ್ದಾರೆ. ನಾವು ಆ ರೀತಿ ಅದ್ರ ಆ ರೀತಿ ಮುಂದುವರಿತೀವಿ ಸರ್.
ಎಷ್ಟು ಜನ ಇದ್ದೀರಿ ಸರ್ ಇಲ್ಲಿ ಟೋಟಲು?
ಸರ್ ನಮ್ಮಲ್ಲಿ ಅರವತ್ತೊಂಬತ್ತು ಸರ್ಕಲ್ ಇದೆ ಸರ್. ನಾವು ವಿಲೇಜ್ ಅಕೌಂಟೆಂಟ್ಸ್ ಇರೋದು ಇವಾಗ ಫೀಲ್ಡಲ್ಲಿ ನಲ್ವತ್ತು ಜನ.
ಹಾಂ, ಅರವತ್ತೊಂಬತ್ತು.
ನಮ್ಮಲ್ಲಿ ಸಿಬ್ಬಂದಿನೂ ಕೊರತೆ ಇದೆ. ಎಲ್ಲರಿಗೂ ಎರಡೆರಡು ಪಂಚಾಯತಿ ಕೆಲಸಗಳನ್ನ ಹಾಕಿದ್ದಾರೆ. ಕೆಲಸದ ಒತ್ತಡ ತುಂಬ ಆಗಿದೆ ಸರ್.
ಈಗೆಲ್ಲ ಇವರೆಲ್ಲ ಮಹಿಳೆಯರೆಲ್ಲರೂ ವಿ ಎ ಎಸ್ಗಳಾ?
ಹೌದು ಹೌದು ಸರ್, ಎಲ್ಲ ವಿ ಎಸ್ ಎಸ್.